ನೀಲ ಬಾನಾಗಿ ನೀ ಹೊಳೆಯಲು ಹೊಳೆವ ರವಿಯಾಗಿ ನಾ ಮೂಡುವೆ. ನೀಲ ಬಾನಾಗಿ ನೀ ಹೊಳೆಯಲು ಹೊಳೆವ ರವಿಯಾಗಿ ನಾ ಮೂಡುವೆ. ರಾತ್ರಿ ಕತ್ತಲೆಯಾಗಿ ನೀ ಕಾಣಲು ಹುಣ್ಣಿಮೆ ಚಂದ್ರನಾಗಿ ನಾ ಹೊಳೆಯುವೆ. ನೀಲ ಬಾನಾಗಿ ನೀ ಹೊಳೆಯಲು ಹೊಳೆವ ರವಿಯಾಗಿ ನಾ ಮೂಡುವೆ. ಮುಂಗಾರು ಮಾರುತ ನೀನಾಗಲು ಮಳೆ ಮೋಡವಾಗಿ ಜೊತೆ ಬರುವೆನು. ಮಳೆ ಹನಿಯಾಗಿ ನೀ ಸುರಿಯಲು ಮಳೆ ಬಿಲ್ಲು ನಾನಾಗಿ ಖುಷಿ ಪಡುವೆನು. ನೀಲ ಬಾನಾಗಿ ನೀ ಹೊಳೆಯಲು ಹೊಳೆವ ರವಿಯಾಗಿ ನಾ ಮೂಡುವೆ. ಮುಂಜಾನೆ ಮಂಜಾಗಿ ನೀ ಚಿಮ್ಮಲು ಇಬ್ಬನಿ ತುಂತುರಾಗಿ ನಾ ಹೊಮ್ಮುವೆ. ಅರುಣಕ್ಕೆ ಹೊಂಗಿರಣ ನೀನಾಗಲು ಹೊಂಬಿಸಿಲು ಬೆಳಕು ನಾನಾಗುವೆ. ನೀಲ ಬಾನಾಗಿ ನೀ ಹೊಳೆಯಲು ಹೊಳೆವ ರವಿಯಾಗಿ ನಾ ಮೂಡುವೆ. ನೇಸರ ಚೆಲುವಾಗಿ ನೀ ಕಾಣಲು ತಂಗಾಳಿಯಾಗಿ ನಾ ಸುಳಿಯುವೆ. ಚೈತ್ರದ ಮಮರವಾಗಿ ನೀನಿರಲು ಕೋಕಿಲದ ಸವಿಗಾನ ನಾನಾಗುವೆ. ನೀಲ ಬಾನಾಗಿ ನೀ ಹೊಳೆಯಲು ಹೊಳೆವ ರವಿಯಾಗಿ ನಾ ಮೂಡುವೆ. ಹಸಿರು ವನವಾಗಿ ನೀ ಚಿಗುರಲು ಚೆಲುವ ಸುಮವಾಗಿ ನಾರಳುವೆ. ದುಂಬಿಯಾಗಿ ನೀ ಬಳಿ ಬರಲು ಸಿಹಿ ಜೇನಾಗಿ ನಾ ನಿನಗೆ ಸಿಗುವೆ. ನೀಲ ಬಾನಾಗಿ ನೀ ಹೊಳೆಯಲು ಹೊಳೆವ ರವಿಯಾಗಿ ನಾ ಮೂಡುವೆ. ರಾತ್ರಿ ಕತ್ತಲೆಯಾಗಿ ನೀ ಕಾಣಲು ಹುಣ್ಣಿಮೆ ಚಂದ್ರನಾಗಿ ನಾ ಹೊಳೆಯುವೆ. ನೀಲ ಬಾನಾಗಿ ನೀ ಹೊಳೆಯಲು ಹೊಳೆವ ರವಿಯಾಗಿ ನಾ ಮೂಡುವೆ.